ಸಮಸ್ತ ಸುರಪುರ ತಾಲೂಕಿನ ಮುಸ್ಲಿಂ ಬಾಂಧವರಲ್ಲಿ ಹಾಗೂ ಸಮಸ್ತ ಮುಸ್ಲಿಂ ಬಾಂಧವರ ಹಿತೈಷಿಗಳಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ 25-4-2025ರಂದು ಶುಕ್ರವಾರ ಮಧ್ಯಾಹ್ನ 2:30 ಗಂಟೆಗೆ ನಡೆಯಬೇಕಿದ್ದ ರ್ಯಾಲಿಯನ್ನು ಕಾರಣಾಂತರದಿಂದ ರದ್ದುಗೊಳಿಸಲಾಗಿದೆ. ಅದಕ್ಕೆ ಕಾರಣ ಕಾಶ್ಮೀರದಲ್ಲಿ ಜರುಗಿರ್ತಕ್ಕಂಥ ಆತಂಕವಾದಿಗಳ ಅಟ್ಟಹಾಸ ಮತ್ತು ನಮ್ಮ ರಾಜ್ಯದ ನಾಗರಿಕರಿಗೆ ಆಗಿರುವ ಹಾನಿ ಮತ್ತು ನಮ್ಮ ರಾಜ್ಯದ ನಾಗರಿಕರು ತಮ್ಮ ಪ್ರಾಣವನ್ನು ಅರ್ಪಿಸಿದ್ದಾರೆ. ಆದ ಕಾರಣ ಅವರಿಗೆ ಭಾವಪೂರ್ವಕ ಶ್ರದ್ಧಾಂಜಲಿ ಅರ್ಪಿಸುವುದರಿಂದ ನಾವು ಅವರ ಈ ಒಂದು ನಮ್ಮ ಒಂದು ಈ ಒಂದು ವಕ್ಫ್ ತಿದ್ದುಪಡಿ ಕಾಯ್ದೆ ವಿರುದ್ಧ 25-4-2025ರಂದು ಟಿಪ್ಪು ಸುಲ್ತಾನ್ ಚೌಕ್ನಿಂದ ನಡೆಯಬೇಕಿದ್ದ ರ್ಯಾಲಿಯು ರದ್ದುಗೊಳಿಸಿ ದಿನಾಂಕ 28-4-2025 ಸೋಮವಾರ ಬೆಳಗ್ಗೆ 10:30ಕ್ಕೆ ರಂಗಂಪೇಟ್ ಜಾಮಿಯಾ ಮಸ್ಜಿದ್ದಿಂದ ಸುರಪುರ ಟಿಪ್ಪು ಸುಲ್ತಾನ್ ಚೌಕ್ ನಿಯರ್ ಪೊಲೀಸ್ ಸ್ಟೇಷನ್ ಹತ್ತಿರ ಸೇರಿ ಎಲ್ಲರೂ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು ಹಾಗೂ ನಮ್ಮ ಹಕ್ಕಿಗಾಗಿ, ವಕ್ಫ್ ಬೋರ್ಡ್ ಕಾಯ್ದೆ ತಿದ್ದುಪಡಿಗಾಗಿ ಹೋರಾಡಬೇಕಾಗಿದೆ. ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೋಮವಾರ ಬೆಳಗ್ಗೆ 10:30 ಗಂಟೆಗೆ ಎಲ್ಲರೂ ಸಮಸ್ತ ಸುರಪುರ ತಾಲೂಕಿನ ಸಮಸ್ತ ಮುಸ್ಲಿಂ ಬಾಂಧವರು ಎಲ್ಲರೂ ಮತ್ತು ಮುಸ್ಲಿಂ ಹಿತೈಷಿಗಳು ಮತ್ತು ಸಮಾಜ ಸೇವಕರು, ಸಮಾಜ ಚಿಂತಕರು ಈ ಒಂದು ರ್ಯಾಲಿಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು. ಈ ರ್ಯಾಲಿಯು ರಂಗಂಪೇಟ್ ಜಾಮಿಯಾ ಮಸ್ಜಿದಿಂದ ಸುರಪುರದ ಟಿಪ್ಪು ಸುಲ್ತಾನ್ ಚೌಕ್ ಸೇರಿ ಅಲ್ಲಿಂದ ನಗರಸಭೆ ಮಾರ್ಗವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪುಷ್ಪ ನಮನ ಸಲ್ಲಿಸಿ ಮಹಾತ್ಮ ಗಾಂಧಿ ವೃತ್ತಕ್ಕೆ ಬಂದು ಅಲ್ಲಿ ಘನವೆತ್ತ ಸನ್ಮಾನ್ಯ ಮುಖ್ಯ ನ್ಯಾಯಾಧೀಶರು ಸುಪ್ರೀಂ ಕೋರ್ಟ್ ಅವರಲ್ಲಿ ನಾವು ಮನವಿಯನ್ನು ಸಲ್ಲಿಸುತ್ತೇವೆ ತಹಸೀಲ್ದಾರರ ಮುಖಾಂತರ. ಕಾರಣ, ತಾವು ಸೋಮವಾರದಂದು ಐತಿಹಾಸಿಕ ರ್ಯಾಲಿಯಲ್ಲಿ ಭಾಗವಹಿಸಬೇಕು. ಇದನ್ನು ಒಂದು ಐತಿಹಾಸಿಕ ರ್ಯಾಲಿ ಆಗುವ ಹಾಗೆ ತಾವೆಲ್ಲರೂ ಸೇರಿ ಈ ಒಂದು ರ್ಯಾಲಿಯನ್ನು ಯಶಸ್ವಿಗೊಳಿಸಬೇಕು. ಸೋಮವಾರ 10:30 ಗಂಟೆಗೆ ತಮ್ಮ ಹಲವಾರು ಕಾರ್ಯಗಳಿದ್ದರೂ, ಹಲವಾರು ಕೆಲಸಗಳಿದ್ದರೂ ಅವುಗಳನ್ನು ಬದಿಗೊತ್ತಿ ನಮ್ಮ ಹಕ್ಕಿಗಾಗಿ, ನಮ್ಮ ಉಳಿವಿಗಾಗಿ, ಭಾರತದಲ್ಲಿ ನಮ್ಮ ನೆಲೆಗಾಗಿ ನಾವು ಹೋರಾಟವನ್ನು ಮಾಡಬೇಕಾಗಿದೆ. ತಾವೆಲ್ಲರೂ ತಪ್ಪದೇ ಈ ರ್ಯಾಲಿಯಲ್ಲಿ ಭಾಗವಹಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸುತ್ತಾ ನಮಸ್ಕರಿಸುತ್ತೇನೆ. ಧನ್ಯವಾದಗಳೊಂದಿಗೆ.